ಅರವತ್ತು ವರ್ಷಗಳಿಂದ ಮೂರ್ತಿ ಕೆತ್ತನೆಯಲ್ಲಿ ನಿರತವಾದ ಕುಟುಂಬ. ರಾಯಚೂರಿನ ಮಾನ್ವಿ ತಾಲೂಕಿನ ಸಂಗಾಪುರದ ಬ್ರಹ್ಮಯ್ಯ ಫ್ಯಾಮಿಲಿ ಮೂರ್ತಿ ಕೆತ್ತನೆಯ ಕೆಲಸ ಮಾಡ್ತಾರೆ. ಹಾಗೆಯೇ ಅವರ ಕಾರ್ಯವನ್ನು ಮೆಚ್ಚಿ ಸರ್ಕಾರ ಸಹಾಯಧನ ನೀಡಿಲ್ಲ ಅಂತೇಳಿ ಅವರು ಅಳಲು ತೋಡ್ಕೊಂಡಿದ್ದಾರೆ. ಅಂಬೇಡ್ಕರ್ ದೇವರ ಮೂರ್ತಿ, ವಿವಿಧ ಕಲ್ಲಿನ ಮೂರ್ತಿಯನ್ನ ಇವರು ಅತ್ಯಂತ ಅದ್ಭುತವಾಗಿ ಕೆತ್ತನೆ ಮಾಡ್ತಾರೆ. ಕಲೆಯನ್ನು ನಂಬಿ ತಾತ ಮುತ್ತಾತ ಕಾಲದಿಂದಲೂ ಕೂಡ ಬ್ರಹ್ಮಯ್ಯ ಕುಟುಂಬ ಈ ಮೂರ್ತಿ ಕೆತ್ತನೆ ಕಾರ್ಯವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಬ್ರಹ್ಮಯ್ಯ ಕುಟುಂಬ ಅರವತ್ತು ವರ್ಷದ ವೃತ್ತಿ ಜೀವನದಲ್ಲಿ ಸಾವಿರಾರು ಮೂರ್ತಿಗಳನ್ನು ಕೆತ್ತಿದ್ದಾರೆ. ಬರೀ ಕರ್ನಾಟಕ ಮಾತ್ರ ಅಲ್ಲ, ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೆಯೇ ಮಹಾರಾಷ್ಟ್ರ ರಾಜ್ಯಗಳಿಗೂ ಕೂಡ ಇವರು ತಯಾರಿಸಿದಂಥ ಮೂರ್ತಿಗಳನ್ನು ಗ್ರಾಹಕರು ಬಂದು ತೆಗೆದುಕೊಂಡು ಹೋಗಿದ್ದಾರೆ, ರವಾನೆ ಕೂಡ ಮಾಡ್ತಾರೆ. ಎಷ್ಟು ಯಂತ್ರಗಳನ್ನು ಇದ್ರೂ ಸಾಕಷ್ಟು ಯಂತ್ರಗಳು ಕೂಡ ಇವೆ. ಆದರೂ ಸಹ ಕೈಯಲ್ಲಿ ಮೂರ್ತಿ ಮಾಡುವಂಥ ಕಲೆ ಇವರದ್ದು. ಬ್ರಹ್ಮಯ್ಯ ಸದ್ಯ ಸರ್ಕಾರ ಸಹಾಯ ಹಸ್ತ ಸಹಾಯಧನ ನೀಡಿಲ್ಲ ಅಂತೇಳಿ ಅಳಲು ತೋಡ್ಕೊಂಡಿದ್ದಾರೆ. ಅಂಬೇಡ್ಕರ್ ದೇವರ ಮೂರ್ತಿ, ವಿವಿಧ ಕಲ್ಲಿನ ಮೂರ್ತಿಯನ್ನ ಅತ್ಯಂತ ಸುಂದರವಾಗಿ, ಅತ್ಯಂತ ಅದ್ಭುತವಾಗಿ ಇವರು ಕೆತ್ತನೆ ಮಾಡ್ತಾರೆ. ಆದರೆ ನಮಗೆ ಸರ್ಕಾರದಿಂದ ಏನೂ ಸಹಾಯ ಸಿಗಲಿಲ್ಲ ಎನ್ನುವುದಾಗಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ನಾವು ಸುಮಾರು ನಮ್ಮ ತಂದೆಯವ್ರ ಕಾಲದಿಂದ ಸುಮಾರು ಒಂದು ಅರವತ್ತು ವರ್ಷದಿಂದ ನಾವು ನಮ್ಮ ಕೆಲಸದಲ್ಲಿ ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂಥ ಕಲೆಯನ್ನು ಮುಂದುವರ್ಸ್ಕೊಂಡು ಹೊಂಟೀವಿ. ಇದರಲ್ಲಿ ನಂದಿ, ವೀರಭದ್ರ ದೇವರು, ಶಾಂಭವಿ, ಆಮೇಲೆ ಭಾವಶಿಲ್ಪಗಳು, ಅಂಬೇಡ್ಕರು, ಸಂಗೊಳ್ಳಿ ರಾಯಣ್ಣ, ವಿವೇಕಾನಂದ, ಮತ್ತು ಜಗಜೀವನ್ ರಾಮು, ಇಂಥವೆಲ್ಲ ಸ್ಟ್ಯಾಚುಗಳು ಕೂಡ ಸಿಮೆಂಟಲ್ಲಿ ಮತ್ತು ಕಲ್ಲಲ್ಲಿ, ಕಟ್ಟಿಗೆನಲ್ಲಿ ಕೂಡ ಗ್ರಾಮ ದೇವತೆ ಅಂತೇಳಿ ದ್ಯಾವಮ್ಮ, ಮಾರಮ್ಮ, ದುರ್ಗಮ್ಮ ಅಂತೇಳಿ ಕಟ್ಟಿಗೆನಲ್ಲಿ ಕೂಡ ನಾವು ಮಾಡ್ತೀವಿ. ಸುಮಾರು ಅರವತ್ತು ವರ್ಷಗಳಿಂದ ಈ ವೃತ್ತಿ ಪರಂಪರೆಯಿಂದ ಬಂದಿದ್ದೀವಿ. ನಾವು ನಾಲ್ಕೈದು ಜನ ಅಣ್ಣ ತಮ್ಮಂದಿರು ಸೇರಿ ಕೂಡು ಕುಟುಂಬ ಕೂಡು ಕುಟುಂಬ ನಮ್ಮದು. ಇಲ್ಲಿಂದ ಮಾಡಿಕೊಂಡು ಈ ಈ ಪರಂಪರೆನ ಮುಂದುವರ್ಸ್ಬೇಕಂತೇಳಿ ನಮ್ಮ ಒಂದು ದೊಡ್ಡ ಆಸೆ ಇದೆ. ಮುಂದೆ ನಮ್ಮ ಮಕ್ಕಳು ಸಹ ಇದೇ ಕೆಲಸದಲ್ಲಿ ನಿರತರಾಗಿದ್ದಾರೆ. ಅವರು ಆಟಕ್ಕೆ ಹೋಗಲ್ಲ, ಕ್ರಿಕೆಟ್ ಐತೆ, ಕಬಡ್ಡಿ ಐತೆ ಅಂತೇಳಿ ಹೋಗಲ್ಲ ಆಟಕ್ಕೆ. ಇಲ್ಲೇ ನಮ್ಮ ನಮ್ಮ ವೃತ್ತಿ ಕೆಲ್ಸ ಮಾಡ್ತಕ್ಕಂಥ ಸಾಮಾನುಗಳೇ, ಚಾನ ಸುತ್ತಿಗೆ, ಈ ಉಳಿಗಳೇ ಅವರಿಗೆ ಆಟ ಸಾಮಾನು ಆಗಿವೆ. ನಮ್ಮ ನಮ್ಮ ಹುಡುಗರೆಲ್ಲ ಫೈಬರ್ನಲ್ಲಿ, ಡ್ರಾಯಿಂಗ್ ಶೀಟಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.